ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕಪ್ಪು ಟೊಮೆಟೊ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A Peru, option B Japan, option C England, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪೇರು. ಕಪ್ಪು ಟೊಮೆಟೊ ಪೇರು ದೇಶದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಪಿಂಕ್ ಡೈಮಂಡ್ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A China, option B America, option C Iceland, option D Russia. ಈ ಪ್ರಶ್ನೆಯ ಸರಿಯಾದ ಉತ್ತರ option D Russia. Pink diamond Russia ದೇಶದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಯಾವ ನದಿಯನ್ನು ಪವಿತ್ರ ನದಿ ಎಂದು ಕರೆಯಲಾಗುತ್ತದೆ? Option A Ganga, option B Yamuna, option C Kaveri, option D Godavari. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ. ಗಂಗಾ ನದಿಯನ್ನು ಪವಿತ್ರ ನದಿ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ಮರವನ್ನು ಕತ್ತರಿಸಿದಾಗ ರಕ್ತಸ್ರಾವವಾಗುತ್ತದೆ? ಆಪ್ಷನ್ ಎ ಬೇವಿನ ಮರ, ಆಪ್ಷನ್ ಬಿ ಬಾಳೆಹಣ್ಣು, ಆಪ್ಷನ್ ಸಿ ಆಲದ ಮರ, ಆಪ್ಷನ್ ಡಿ ಬ್ಲಡ್ವುಡ್ ಮರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ಲಡ್ವುಡ್ ಮರ. ಬ್ಲಡ್ವುಡ್ ಮರವನ್ನು ಕತ್ತರಿಸಿದಾಗ ರಕ್ತಸ್ರಾವವಾಗುತ್ತದೆ. ಮುಂದಿನ ಪ್ರಶ್ನೆ, ಬೇವಿನಿಂದ ಹಲ್ಲುಜ್ಜುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? Option A cancer, option B ಜ್ವರ, ಆಪ್ಷನ್ ಸಿ ಸಕ್ಕರೆ ಕಾಯಿಲೆ, ಆಪ್ಷನ್ ಡಿ ನೆಗಡಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಕ್ಕರೆ ಕಾಯಿಲೆ. ಬೇವಿನಿಂದ ಹಲ್ಲುಜ್ಜುವುದರಿಂದ ಸಕ್ಕರೆ ಕಾಯಿಲೆಯನ್ನು ವಾಸಿ ಮಾಡಬಹುದು. ಮುಂದಿನ ಪ್ರಶ್ನೆ, ಗೋಧಿಯ ದೇಶ ಎಂದು ಯಾವುದನ್ನು ಕರೆಯುತ್ತಾರೆ? Option A Japan, option B China, option C Bharat, option D Dubai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಗೋಧಿಯ ದೇಶ ಎಂದು ಚೀನಾವನ್ನು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಕಡಲೆಕಾಯಿಯನ್ನು ತಿನ್ನುವುದರಿಂದ ನೀವು ವೇಗವಾಗಿ ಬೆಳೆಯಲು ಕಾರಣವೇನು? ಆಪ್ಷನ್ ಎ ಜ್ಞಾಪಕ ಶಕ್ತಿ, ಆಪ್ಷನ್ ಬಿ ಶಕ್ತಿ, ಆಪ್ಷನ್ ಸಿ ದೃಷ್ಟಿ, ಆಪ್ಷನ್ ಡಿ ಮೆದುಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜ್ಞಾಪಕ ಶಕ್ತಿ. ಕಡಲೆಕಾಯಿಯನ್ನು ತಿನ್ನುವುದರಿಂದ ನೀವು ವೇಗವಾಗಿ ಬೆಳೆಯಲು ಕಾರಣವಾಗುತ್ತದೆ. ಮುಂದಿನ ಪ್ರಶ್ನೆ, ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಒಂದು ಬಣ್ಣ, ಆಪ್ಷನ್ ಬಿ ಐದು ಬಣ್ಣಗಳು, ಆಪ್ಷನ್ ಸಿ ಮೂರು ಬಣ್ಣಗಳು, ಆಪ್ಷನ್ ಡಿ ಏಳು ಬಣ್ಣಗಳು.
ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಬಣ್ಣಗಳು. ರಾಷ್ಟ್ರಧ್ವಜದಲ್ಲಿ ಒಟ್ಟು ಮೂರು ಬಣ್ಣಗಳು ಇವೆ. ಮುಂದಿನ ಪ್ರಶ್ನೆ, ಡೆಟಾಲ್ ಸೋಪ್ ಯಾವ ದೇಶದ ಕಂಪನಿಯಾಗಿದೆ? Option A England, option B Bharat, option C China, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ option A England. Dettol soap England ದೇಶದ ಕಂಪನಿ ಆಗಿದೆ. ಮುಂದಿನ ಪ್ರಶ್ನೆ, ಆನೆಗೆ ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ ಎರಡು ಹಲ್ಲುಗಳು, ಆಪ್ಷನ್ ಬಿ ಆರು ಹಲ್ಲುಗಳು, ಆಪ್ಷನ್ ಸಿ ಹದಿನೆಂಟು ಹಲ್ಲುಗಳು, ಆಪ್ಷನ್ ಡಿ ಇಪ್ಪತ್ತಾರು ಹಲ್ಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತಾರು ಹಲ್ಲುಗಳು. ಆನೆಗೆ ಇಪ್ಪತ್ತಾರು ಹಲ್ಲುಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ತನ್ನ ಜೀವನದಲ್ಲಿ ಎಂದಿಗೂ ಗೂಡು ಕಟ್ಟದ ಹಕ್ಕಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಪಾರಿವಾಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೋಗಿಲೆ. ತನ್ನ ಜೀವನದಲ್ಲಿ ಎಂದಿಗೂ ಗೂಡು ಕಟ್ಟದ ಹಕ್ಕಿ ಕೋಗಿಲೆ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಕೇಸರಿ ಬಣ್ಣ ಧರಿಸಿದ್ದಕ್ಕಾಗಿ ಜೈಲಿಗೆ ಹಾಕಲಾಗುತ್ತದೆ? Option A Bharat, option B Dubai, option C Pakistan, option D ಎಲ್ಲಿಯೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲಿಯೂ ಇಲ್ಲ. ಮುಂದಿನ ಪ್ರಶ್ನೆ, ಯಾವ ತರಕಾರಿ ತಿಂದರೆ ಮೆದುಳು ಚುರುಕಾಗುತ್ತದೆ? ಆಪ್ಷನ್ ಎ ಎಲೆಕೋಸು, ಆಪ್ಷನ್ ಬಿ ಹಾಗಲಕಾಯಿ, ಆಪ್ಷನ್ ಸಿ ಬದನೆ, ಆಪ್ಷನ್ ಡಿ ಪಾಲಕ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪನ್ನು ತಿನ್ನುವುದರಿಂದ ಮೆದುಳು ಚುರುಕಾಗುತ್ತದೆ. ಮುಂದಿನ ಪ್ರಶ್ನೆ, ಗ್ರಾಮಿನಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? Option A vitamin C, option B vitamin K, option C vitamin D, option D vitamin A. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಸಿ. ಗ್ರಾಮಿನ ಲೆಕ್ಕದಲ್ಲಿ ವಿಟಮಿನ್ ಸಿಯು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಮರಿಯಾನೆ ಎಷ್ಟು ವರ್ಷಗಳವರೆಗೆ ತನ್ನ ತಾಯಿಯ ಹಾಲನ್ನು ಕುಡಿಯುತ್ತದೆ? ಆಪ್ಷನ್ ಎ ಏಳು ವರ್ಷಗಳು, ಆಪ್ಷನ್ ಬಿ ಎರಡು ವರ್ಷಗಳು, ಆಪ್ಷನ್ ಸಿ ಆರು ವರ್ಷಗಳು, ಆಪ್ಷನ್ ಡಿ ಐದು ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಐದು ವರ್ಷಗಳು. ಮರಿಯಾನೆಯು ಐದು ವರ್ಷಗಳವರೆಗೆ ತನ್ನ ತಾಯಿಯ ಹಾಲನ್ನು ಕುಡಿಯುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಪ್ರದೇಶದ ಅರ್ಧದಷ್ಟು ಭಾಗವು ಬೆಳಗ್ಗೆ ಮತ್ತು ಉಳಿದ ಅರ್ಧದಷ್ಟು ಭಾಗವು ಸಂಜೆ ಇರುತ್ತದೆ? Option A Russia, option B China, option C Japan, option D America.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಷ್ಯಾ. ರಷ್ಯಾ ದೇಶದಲ್ಲಿ ಪ್ರದೇಶದ ಅರ್ಧದಷ್ಟು ಭಾಗವು ಬೆಳಗ್ಗೆ ಮತ್ತು ಉಳಿದ ಅರ್ಧದಷ್ಟು ಭಾಗವು ಸಂಜೆ ಇರುತ್ತದೆ. ಮುಂದಿನ ಪ್ರಶ್ನೆ, ಯಾವ ಹಣ್ಣಿನ ಬೀಜಗಳನ್ನು ತಿನ್ನುವುದರಿಂದ ಬೆಕ್ಕಿನ ಸಾವಿಗೆ ಕಾರಣವಾಗಬಹುದು? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಮಾವು, option C papaya, option D ಸೀತಾಫಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪಪ್ಪಾಯ. ಪಪ್ಪಾಯ ಹಣ್ಣಿನ ಬೀಜಗಳನ್ನು ತಿನ್ನುವುದರಿಂದ ಬೆಕ್ಕಿನ ಸಾವಿಗೆ ಕಾರಣವಾಗಬಹುದು. ಮುಂದಿನ ಪ್ರಶ್ನೆ, ಯಾವ ದೇಶದ ಜನರು ನಾಯಿಗಳನ್ನು ಸಾಕಲು ಹೆಚ್ಚು ಇಷ್ಟಪಡುತ್ತಾರೆ? Option A China, option B Bharat, option C Japan, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕಾ. ಅಮೆರಿಕಾ ದೇಶದ ಜನರು ನಾಯಿಗಳನ್ನು ಸಾಕಲು ಹೆಚ್ಚು ಇಷ್ಟಪಡುತ್ತಾರೆ. ಮುಂದಿನ ಪ್ರಶ್ನೆ, ಮಕರ ಸಂಕ್ರಾಂತಿಯ ದಿನದಂದು ಯಾವ ದೇವರನ್ನು ಪೂಜಿಸಲಾಗುತ್ತದೆ? Option A Vishnu, option B ಸೂರ್ಯದೇವರು, option C Indradeva, option D Mahadeva. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯದೇವರು. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯದೇವರನ್ನು ಪೂಜಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಕೆಂಪು ಬಾಳೆಹಣ್ಣು ಎಲ್ಲಿ ಕಂಡುಬರುತ್ತದೆ? Option A China, option B Bharat, option C Nepal, option D Australia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರೇಲಿಯಾ. ಕೆಂಪು ಬಾಳೆಹಣ್ಣನ್ನು ಆಸ್ಟ್ರೇಲಿಯಾ ದೇಶದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಯಾವ ಹಣ್ಣಿನಿಂದ ಎಣ್ಣೆಯನ್ನು ತೆಗೆಯಲಾಗುತ್ತದೆ? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಮಾವು, option C papaya, option D ತೆಂಗಿನಕಾಯಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ತೆಂಗಿನಕಾಯಿ. ತೆಂಗಿನಕಾಯಿಯಿಂದ ಎಣ್ಣೆಯನ್ನು ತೆಗೆಯಲಾಗುತ್ತದೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.